ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬ್ರಹ್ಮಾಪೀಂದ್ರೋ ಮಹತ್ಯಾ ಧ್ರುವಮಹಿಸಹಿತೋ ಮಾಯಯಾ ಯಸ್ಯ ಸೇವಾಂ ಕುರ್ಯಾಲ್ಲಕ್ಷ್ಮೀಶ್ಚ ಪದ್ಮಂ ಯದುದರಮಮಲಂ ಶತ್ರುಹಂತಾ ಶುಭಾಸ್ಯಃ. ಆದಿರ್ದೇವಃ ಪುಮಾನ್ಯೋಮಿತಗುಣಗಣಯುಗ್ಭದ್ರಪಾಣಿಶ್ಚ ದೇವಃ ಸೋಯಂ ದಕ್ಷೋದ್ಯ ವಿಷ್ಣುಃ ಪ್ರಮತಿಮತಿದಿಶೋಧ್ರೋದಹೀನೋ ಹರಿರ್ನಃ. ಶ್ರೀಮದಾನಂದತೀರ್ಥಾರ್ಯ ಪಾದಪಂಕಜರೇಣವಃ ಪವಿತ್ರಯಂತು ಮಾಂ ನಿತ್ಯಂ ಪಾಪಪಾಟನಪಂಡಿತಾಃ. ಚಿತ್ರೈಃ ಪದೈಶ್ಚ ಗಂಭೀರೈರ್ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀಜಯತೀರ್ಥವಾಕ್. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥಸಿದ್ಧಯೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಸಂಚಿಕೆಯಲ್ಲಿ ಶ್ರೀ ರಾಘವೇಂದ್ರ ಗುರುಸಾರ್ವಭೌಮರು ರಚನೆ ಮಾಡಿರುವ ಶ್ರೀ ರಾಜಗೋಪಾಲ ಸ್ತುತಿಯ ಕೆಲವು ಶ್ಲೋಕಗಳ ಅರ್ಥಚಿಂತನೆಯನ್ನು ಮಾಡಿದ್ವಿ. ಈ ಸಂಚಿಕೆಯಲ್ಲಿ ಇನ್ನು ಮಿಕ್ಕ ಎರಡು ಶ್ಲೋಕಗಳ ಅರ್ಥಚಿಂತನೆಯನ್ನು ಮಾಡೋಣ. ಗುರುಸಾರ್ವಭೌಮರು ಪಾದದಿಂದ ಆರಂಭಿಸಿ ಭಗವಂತನ ಮುಖದವರೆಗೂ ಕೂಡ ಭಗವಂತನ ಆ ಅವಯವಗಳನ್ನು ವಿಧ ವಿಧವಾಗಿ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಹಿಂದಿನ ಶ್ಲೋಕದಲ್ಲಿ ಮುಖವನ್ನು ಸ್ತೋತ್ರ ಮಾಡಿದ್ರೂ ಕೂಡ ಮತ್ತೆ ಈ ಮುಂದಿನ ಶ್ಲೋಕದಲ್ಲಿಯೂ ಕೂಡ ಪರಮಾತ್ಮನ ಮುಖವನ್ನೇ ಸ್ತೋತ್ರ ಮಾಡ್ತಾರೆ. ಪರಿತಸ್ಥಿತೇಪಿ ಚಿಕುರೌಘಶಾರ್ವರೈರ್ವಿಲುಟದ್ಭಿರಾನನವಿಧೌ ವಿಭಾವಿತೆ ತಿಲಕೇನ ನಗ್ಧಕುಲಕೇನ ಸಾದರಂ ನಹಿ ವೇತ್ತಿ ಬಾಲತಮಮತ್ಯುದಾರಗೀಹಿ. ಮತ್ತೆ ಮುಖವನ್ನೇ ಸ್ತೋತ್ರ ಯಾಕೆ ಮಾಡ್ತಾ ಇದ್ದಾರೆ ಗುರು ಸಾರ್ವಭೌಮರು ಅಂದರೆ, ಅದು ಆ ಪರಮಾತ್ಮನ ಆ ಮುಖದ ಕಾಂತಿ ಅವರನ್ನು ಆ ರೀತಿಯಾಗಿ ಸೆಳೀತಾ ಇದೆ. ನೀವು ಗಮನಿಸಬಹುದು, ಆ 12 ಅಡಿಯ ಆ ರಾಜಗೋಪಾಲ ಮೂರ್ತಿಯನ್ನು ನೋಡಿದರೆ ಎಂಥವರಾದರೂ ಕೂಡ ಭಕ್ತಿಯ ಪರಾಕಾಷ್ಠತೆಗೆ ಒಳಗಾಗಿ ಅವರು ಭಗವಂತನ ಸ್ತೋತ್ರವನ್ನು ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಅಂತಹ ಸುಂದರವಾದ ಮುಖ, ಅದನ್ನು ಮತ್ತೆ ಸ್ತೋತ್ರ ಮಾಡ್ತಾ ಇದ್ದಾರೆ. ವಿಲುಟದ್ಭಿಹಿ ಚಿಕುರೌಘ ಶಾರ್ವರೈಹಿ. ಚಿಕುರ ಅಂತ ಹೇಳಿದ್ರೆ ತಲೆ ಕೂದಲು ಅಂತ ಅರ್ಥ.
ಅಂತಹ ಆ ಕೃಷ್ಣ ಪರಮಾತ್ಮನ ಆ ರೂಪವನ್ನು, ಬಾಲಕನ ರೂಪವನ್ನು ನೋಡಿದಾಗ ಮೋಹವೇ ಉಂಟಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಸುಂದರವಾಗಿರುವಂತಹ ಗುಂಗುರು ಕೂದಲುಗಳೇನಿದೆ ಅದರಿಂದ ಅವನ ಮುಖವು ಮುಚ್ಚಿ ಹೋಗಿದೆ. ಲೋಕದಲ್ಲಿ ಒಬ್ಬ ಪುರುಷನನ್ನು ಗುರುತಿಡಿಬೇಕಾದರೆ ನಾವು ಅವನ ಮುಖವನ್ನು ನೋಡಿದಾಗ ಮಾತ್ರ ಗುರುತಿಡಿಯೋದಕ್ಕೆ ಸಾಧ್ಯ. ಆದರೆ ಇಲ್ಲಾಗಬೇಕಾದರೆ ಈ ಪರಮಾತ್ಮನ ಮುಖ ಈ ಗುಂಗುರು ಕೂದಲುಗಳೆಂಬ ಕತ್ತಲೆಯಿಂದ, ಅವನ ಮುಖ ಚಂದ್ರ ಈ ಗುಂಗುರು ಕೂದಲುಗಳೆಂಬಂತಹ ಕತ್ತಲೆಯಿಂದ ಮುಚ್ಚಿ ಹೋಗಿದೆ. ಅದರಿಂದ ಹೇಗೆ ಇವನ ಮುಖ ಅಂತ ಕಂಡುಹಿಡಿಯೋದು, ಇದು ಪರಮಾತ್ಮನ ಮುಖ ಅಂತ ಹೇಗೆ ಕಂಡುಹಿಡಿಯೋದು ಅಂತ ಕೇಳಿದಾಗ, ತಿಲಕೇನ ನದ್ಧ ಕುಲಕೇನ, ಅವನ ಹಣೆಯ ಮೇಲಿರುವಂತಹ ತಿಲಕದಿಂದಾಗಿ ಇದು ನಮ್ಮ ಸ್ವಾಮಿಯ, ಆ ರಾಜಗೋಪಾಲ ಸ್ವಾಮಿಯ ಮುಖವೇ ಇದು ಅಂಥೇಳಿ ನಾವು ಕಂಡುಹಿಡಿಯಬಹುದು. ಆ ರೀತಿಯಾಗಿ ಅಂತಹ ಸುಂದರವಾಗಿರುವಂತಹ ತಿಲಕವನ್ನು ಧಾರಣೆ ಮಾಡಿದ್ದಾನೆ ಆ ರಾಜಗೋಪಾಲ. ಆದರೆ ಹೇಳ್ತಾರೆ, ನಹಿ ವೇತ್ತಿ ಬಾಲತಮಂ, ನಹಿ ವೇತ್ತಿ ಬಾಲತಮಂ ಅಂತ. ಇಷ್ಟಾದರೂ ಕೂಡ ಅವನನ್ನು ವೇದಗಳು ಕಂಡುಹಿಡಿಯೋಕ್ಕಾಗ್ತಿಲ್ಲ. ತಿಲಕದಿಂದ ಇದು ಆ ರಾಜಗೋಪಾಲ ಸ್ವಾಮಿಯ ಮುಖವಂತ ನಾವು ಕಂಡುಹಿಡಿದರೂ ಕೂಡ ಈ ವೇದವು ಅವನನ್ನು ಪೂರ್ತಿಯಾಗಿ ಕಂಡುಹಿಡಿಯೋಕ್ಕಾಗ್ತಾ ಇಲ್ಲ. ಯಥೋ ವಾಚೋ ನಿವರ್ತಂತೆ, ಎಲ್ಲ ಮಾತುಗಳು ಕೂಡ, ವೇದ ವಚನಗಳೂ ಕೂಡ ಹಿಂದೆ ಬರುತ್ತಾ ಇವೆ. ಅಂದರೆ ಪೂರ್ತಿಯಾಗಿ ಆ ಪರಮಾತ್ಮನನ್ನು ಸ್ತೋತ್ರ ಮಾಡೋಕ್ಕೆ ಆಗ್ತಾ ಇಲ್ಲ ಅಂತ ಅನಂತ ಕಲ್ಯಾಣ ಗುಣಗಳಿಂದ ಪೂರ್ಣನಾಗಿರುವಂತಹ ಈ ಪರಮಾತ್ಮನನ್ನು ಯಾರೂ ಕೂಡ ತಿಳಿಯೋಕ್ಕೆ ಸಾಧ್ಯವೇ ಇಲ್ಲ ಅಂಥೇಳಿ ಗುರುಸಾರ್ವಭೌಮರು ಈ ಶ್ಲೋಕದಲ್ಲಿ ಸ್ತೋತ್ರ ಮಾಡ್ತಾ ಇದ್ದಾರೆ. ಹೀಗೆ ಅವನ ಮುಖವನ್ನು ಸ್ತೋತ್ರ ಮಾಡ್ತಾನೆ ಈ ಸ್ತೋತ್ರದ ಉಪಸಂಹಾರವನ್ನು ಮಾಡ್ತಾರೆ. ಅಲಕಾವೃತಾಲಿಕಮುದಾರ ಮುನ್ನ ಸಂಸ್ಮಿತ ಪುಲ್ಲ ಗಂಡತಲ ಮುಲ್ಲ ಸನ್ಮುಖಂ ದರವಾಮ ಭಾಗನತ ಮೌಲಿಮೋಹನಂ ತವ ದೇವನೈವ ಹೃದಯಂ ಜಹಾತು ಮೇ. ಹೇ ದೇವ ಅಂಥೇಳಿ ಪುನಃ ಸಂಬೋಧನವನ್ನು ಮಾಡಿ ಗುರು ಸಾರ್ವಭೌಮರು ಹೇಳ್ತಾರೆ, ಅಲಕಾವೃತಾಲಕಂ. ಅಲಕ ಅಂತ ಹೇಳಿದ್ರೆ ಈ ಗುಂಗುರು ಕೂದಲುಗಳು, ನಿನ್ನ ಈ ಮುಖವು ಗುಂಗುರು ಕೂದಲುಗಳಿಂದ ಸುತ್ತುವರಿಯಲ್ಪಟ್ಟಿದೆ. ಅಂತಹ ಶ್ರೇಷ್ಠವಾಗಿರುವಂತಹ ಈ ಮುಖದಲ್ಲಿ ಸುಂದರವಾಗಿರುವಂತಹ ಮೂಗು ಮತ್ತು ಮಂದಹಾಸ, ಅಂತಹ ಮಂದಹಾಸದಿಂದಾಗಿ ಕೂಡಿರುವಂತಹ ಮಂದಹಾಸವನ್ನು ಬೀರಿದಾಗ ಆ ಕಪೋಲ ಪ್ರದೇಶವು ಉಬ್ಬಿದೆ. ಅಂತಹ ಸುಂದರವಾದ ಮುಖ, ಸ್ವಲ್ಪ ಎಡಭಾಗದಲ್ಲಿ ಬಾಗಿರುವಂತಹ ಮುಖವಾಗಿದೆ. ದರ ವಾಮಭಾಗ ನತ ಮೌಲಿಮೋಹನಂ ಅಂತ ಹೇಳ್ತಾರೆ. ಈ ರೀತಿಯಾಗಿ ಅಂತಹ ಸುಂದರವಾದ ಮುಖವನ್ನು ಯಾರಾದರೂ ನೋಡಿದರೆ ಯಾರು ತಾನೇ ನಿನ್ನಲ್ಲಿ ಭಕ್ತಿಯನ್ನು ಮಾಡೋದಿಲ್ಲ, ನಿನ್ನಲ್ಲೇ ಶರಣನ್ನು ಹೊಂದುತ್ತಾರೆ. ಅಂತಹ ಸುಂದರವಾದ ಮುಖ ನಿನ್ನದು. ತವ ದೇವ ತವ ಮುಖಂ ಅಂಥದ್ದು. ನೈವ ಹೃದಯಂ ಜಹಾತುಮೆ, ಅಂತಹ ನಿನ್ನ ಈ ರೂಪ, ಅತ್ಯದ್ಭುತವಾಗಿರುವಂತಹ ಸುಂದರ ರೂಪ ನನ್ನ ಮನಸ್ಸನ್ನು ಯಾವತ್ತೂ ಕೂಡ ಬಿಡದೇ ಇರಲಿ. ನಾನು ಯಾವಾಗಲೂ ಕೂಡ ನಿನ್ನ ಚಿಂತನೆಯನ್ನು ಮಾಡ್ತಿರಬೇಕು. ಆ ರೀತಿಯಾಗಿ ನನಗೆ ಅನುಗ್ರಹವನ್ನು ಮಾಡು ಎಂಬ ಈ ದೃಷ್ಟಿಯಿಂದ ಗುರುಸಾರ್ವಭೌಮರು ಆ ರಾಜಗೋಪಾಲಸ್ವಾಮಿಯ ಸ್ತೋತ್ರವನ್ನು ಮಾಡಿದ್ದಾರೆ. ರಾಘವೇಂದ್ರ ವಿಜಯದಲ್ಲಿ ಕೊನೆಯ ಶ್ಲೋಕ, ಈ ಸರ್ಗದಲ್ಲೇ, ಈ 7ನೇ ಸರ್ಗದಲ್ಲಿ ಈ ರಾಜಗೋಪಾಲ ಸ್ತುತಿಯನ್ನು ನಿರೂಪಿಸಿದ ಅನಂತರದಲ್ಲಿ ಹೇಗೆ ರಾಯರು ಈ ಸ್ತೋತ್ರವನ್ನು ಮಾಡ್ತಾಯಿದ್ರು ಅಂತ ವರ್ಣನೆ ಮಾಡ್ತಾರೆ. ಮಾಹಾತ್ಮ್ಯ ಜ್ಞಾನಪೂರ್ವಕವಾಗಿರುವಂತಹ ಸುದೃಢ ಸ್ನೇಹವನ್ನೇ ಭಕ್ತಿ ಅಂತ ಕರೀತಾರೆ. ರಾಯರಿಗೆ ಆ ಭಕ್ತಿ ಇತ್ತು. ಆ ಭಕ್ತಿಯ ಪರಾಕಾಷ್ಠ್ಯವನ್ನು ಹೊಂದಿದ್ದರು ಗುರುಸಾರ್ವಭೌಮರು. ಆದ ಕಾರಣ ಈ ಮೂರ್ತಿಯ ದರ್ಶನವನ್ನು ಮಾಡ್ತಾ ಈ ಸ್ತೋತ್ರವನ್ನು ಬಾಯಲ್ಲಿ ಹೇಳ್ತಾ ಇದ್ದರೆ ಅವರ ಕಣ್ಣಿಂದ ಆನಂದ ಬಾಷ್ಪ ಹರಿತಾ ಇದೆ, ಗದ್ಗದರಾಗ್ತಾ ಇದ್ದಾರೆ, ವರ್ಣಗಳು ಸ್ಖಲಿತವಾಗ್ತಾ ಇದೆ. ಅಲ್ಲೇನೆ ಅತ್ಯಂತ ಗಂಭೀರವಾದ ಧ್ವನಿಯಿಂದ ಗುರುಸಾರ್ವಭೌಮರು ಆ ಭಕ್ತಿಯ ಪರಾಕಾಷ್ಠ್ಯವನ್ನು ಹೊಂದಿ ಆ ಧ್ವನಿ, ಆ ಗಂಭೀರವಾದ ಧ್ವನಿಯಿಂದ ಪರಮಾತ್ಮನನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ. ಹೀಗೆ ಸ್ತೋತ್ರವನ್ನು ಮಾಡ್ತಾ ಅವರು ಗೋಪಾಲ ಕೃಷ್ಣನಿಗೆ ನಮಸ್ಕಾರವನ್ನು ಮಾಡಿ ಮುಂದಿನ ಕ್ಷೇತ್ರಕ್ಕೆ ಹೊರಡ್ತಾರೆ ಅಂತ ಹೇಳಿ ನಾರಾಯಣಾಚಾರ್ಯರು ವರ್ಣನೆ ಮಾಡ್ತಾರೆ. ಸುಮಾರು ಒಂದು 10-12 ದಿನಗಳ ಕಾಲ, ಇನ್ನು ಬಹಳ ಕಾಲನೇ ಈ ಮನ್ನಾರುಗುಡಿ ಕ್ಷೇತ್ರದಲ್ಲಿ ರಾಯರು ವಾಸರಾಗಿದ್ದರು ಅಂಥೇಳಿ ನಾವು ಈ ರಾಘವೇಂದ್ರ ವಿಜಯವನ್ನು ನೋಡಿದಾಗ ತಿಳಿಯಬಹುದು. ಬಹಳ ಕಾಲ ಇಲ್ಲಿದ್ದು ಆ ರಾಜಗೋಪಾಲನ ವಿಶೇಷವಾದ ಸೇವೆಯನ್ನು ಮಾಡಿ ಎಲ್ಲ ಭಕ್ತರಿಗೂ ಕೂಡ ಹೇಗೆ ಪರಮಾತ್ಮನನ್ನು ಸ್ತೋತ್ರ ಮಾಡಬೇಕು, ಯಾವ ರೀತಿಯಾಗಿ ಅವನನ್ನು ನಾವು ಚಿಂತನೆ ಮಾಡಬೇಕು ಎಂಬ ರೀತಿಯನ್ನು ಈ ಸ್ತೋತ್ರದಲ್ಲಿ ಗುರುಸಾರ್ವಭೌಮರು ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ಮಹಾತ್ಮರು ಮಾಡಿರುವಂತಹ ಈ ಸ್ತೋತ್ರವನ್ನು ನಾವು ಪಠನೆ ಮಾಡ್ತಾ ಈ ಅರ್ಥವನ್ನು ಅನುಸಂಧಾನ ಮಾಡುವ ಮೂಲಕ ಕೃಷ್ಣ ಪರಮಾತ್ಮ ಆ ಮನ್ನಾರುಗುಡಿಯಲ್ಲಿ ಬಂದು ನಿಂತು ಭಕ್ತರಿಗೆ ಅನುಗ್ರಹ ಮಾಡಬೇಕು ಅಂತಲೇ ನಿಂತಿರುವಂತಹ ರಾಜಗೋಪಾಲ ಸ್ವಾಮಿ ಅತ್ಯಂತ ಶೀಘ್ರವಾಗಿ ಎಲ್ಲರಿಗೂ ಕೂಡ ಅನುಗ್ರಹವನ್ನು ಮಾಡ್ತಾನೆ ಅಂಥೇಳಿ ನಾವು ಈ ಸ್ತೋತ್ರವನ್ನು ನೋಡಿದಾಗ ತಿಳಿಯಬಹುದು ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತಾ ಶ್ರೀಕೃಷ್ಣ ಅರ್ಪಣ ಮಸ್ತು.